ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಎಲ್ಲ ಮಹಿಳೆಯರಿಗೆ ಈಗ ತಾನೇ ಡಿಪಾರ್ಟ್ಮೆಂಟ್ ಕಡೆಯಿಂದ 3 ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ ಇವತ್ತು. ಹಾಗೂ ನಾಳೆ ಬೆಳಿಗ್ಗೆ ಈ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಎಲ್ಲ ಮಹಿಳೆಯರು ಕೂಡ ತಪ್ಪದೆ ನೋಡಲೇಬೇಕಾದಂತಹ ವಿಡಿಯೋ. ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 1ರಿಂದ 20ನೇ ಕಂತಿನ ಹಣವನ್ನ ಪಡೆದುಬಿಟ್ಟು ಎಲ್ಲರೂ ಕೂಡ ಕಾಯ್ತಾ ಇದ್ರಿ 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಈ 21 ಮತ್ತು 22 ಈ ಎರಡೂ ಕಂತುಗಳು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನಾಳೆ ಬೆಳಿಗ್ಗೆ ಸುಮಾರು 10:30 ಮೇಲ್ಪಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಸಿಗಲಿದೆ ವೀಕ್ಷಕರೇ. ನಮಸ್ಕಾರ ಪ್ರೀತಿಯ ವೀಕ್ಷಕರೇ, Update alert kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗಾಗಿ ಒಂದು ಮಹತ್ವದ ಸುದ್ದಿ ಇದೆ. ಗೃಹಲಕ್ಷ್ಮಿ ಯೋಜನೆಯ 21 ಹಾಗೂ 22ನೇ ಕಂತಿನ ಹಣ ಯಾವ ಜಿಲ್ಲೆಗಳಿಗೆ ನಾಳೆ ಜಮೆ ಆಗುತ್ತೆ ಎಂಬ ಮಾಹಿತಿ ಸಿಕ್ಕಿದೆ. ಜೊತೆಗೆ 3 ಬ್ರೇಕಿಂಗ್ ಗುಡ್ ನ್ಯೂಸ್ ಕೂಡ ಇದಾವೆ. ಇವೆಲ್ಲವೂ ಕೂಡ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದಿರುವಂತದ್ದು. ಏನಂತಂದ್ರೆ, ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಆರಂಭವಾಗುತ್ತಿದೆ. ನಾಳೆಯಿಂದ ನೇರವಾಗಿ ಕೆಲವು ಜಿಲ್ಲೆಯ ಮಹಿಳೆಯರಿಗೆ ಹಣ ನೇರವಾಗಿ ವರ್ಗಾವಣೆ ಆಗುವುದು ಖಚಿತವಾಗಿದೆ. ಈ ಪಾವತಿಗೆ ಸಂಬಂಧಿಸಿದಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವತಿಯಿಂದ ಸರ್ಕ್ಯುಲರ್ ಕೂಡ ಹೊರಡಿಸಲಾಗಿದೆ. ಇದೇ 21ನೇ ಕಂತು ಹಾಗೂ 22ನೇ ಕಂತಿನ ಅಡಿಯಲ್ಲಿ ಪ್ರತಿ ಲಾಭ ಪಡೆಯುವ ಮಹಿಳೆಯರಿಗೆ 2000 ರೂಪಾಯಿ ಆಗಿರುವಂತಹ 21 ಮತ್ತು 2000 ರೂಪಾಯಿ ಆಗಿರುವಂತಹ 22 ಈ ಎರಡು ಕಂತುಗಳ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಡೈರೆಕ್ಟ್ ಆಗಿ ಜಮೆ ಆಗುತ್ತೆ. ಈಗಾಗಲೇ SMS ಮೂಲಕ ಬಹುಶಃ ನಿಮಗೆ ಅಮೌಂಟ್ ಹ್ಯಾಸ್ ಬಿನ್ ಕ್ರೆಡಿಟೆಡ್ ಎಂಬ ಸಂದೇಶ ಕೂಡ ಬಂದಿರಬಹುದು. ಆದರೆ ನಾಳೆ ಬೆಳಗ್ಗೆ ಕೆಲವು ಜಿಲ್ಲೆಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಹಣ ಜಮೆ ಆಗಲಿದೆ. ಹಾಗೂ ಈ 3 ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದಾನೆ. ಇವು ಡಿಪಾರ್ಟ್ಮೆಂಟ್ ಅಪ್ಡೇಟ್ ಆಗಿರುತ್ತೆ, ಗೃಹಲಕ್ಷ್ಮಿ ಮಂಡಳಿ ಕಡೆಯಿಂದ ಬಂದಿರುವಂತಹ ಅಪ್ಡೇಟ್ ಆಗಿರುತ್ತವೆ. ಹಾಗಾಗಿ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿಬಿಟ್ಟು, ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಬೇಕು. ನೋಡಿ, ಈಗಿನ ಲೇಟೆಸ್ಟ್ ಅಪ್ಡೇಟ್ ಪ್ರಕಾರ ನಾಳೆ ಬೆಳಿಗ್ಗೆ ಹಣ ಜಮೆ ಆಗೋದು ಕೆಲವು ಜಿಲ್ಲೆಗಳಿಗೆ ಮಾತ್ರ ಅಂತಾನೆ ಹೇಳ್ಬೋದು. ಯಾವ ಯಾವ ಜಿಲ್ಲೆಗಳು ಅನ್ನುವಂತಹ ಒಂದು ಲಿಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತಾನೆ. ನೋಡಿ, ಈ ಒಂದು ಲಿಸ್ಟ್ ಅಲ್ಲಿ ನಾನು ಕೆಲವು ಜಿಲ್ಲೆಗಳ ಅಪ್ಡೇಟ್ ಮಾತ್ರ ಕೊಡ್ತೇನೆ ಹಾಗೂ ಇನ್ನೂ ಕೆಲವೊಂದಿಷ್ಟು ಜಿಲ್ಲೆಗಳ ಅಪ್ಡೇಟ್ ಅನ್ನು ಕೂಡ ಕೊಡ್ತೇನೆ, ಅದು ಕೂಡ ಇದೇ ವಿಡಿಯೋದಲ್ಲಿ. ಹಾಗಾಗಿ ಜಿಲ್ಲೆಗಳು ಮುಗ್ದಿದ್ದಾವೆ ಅಂತ ಅನ್ಕೊಂಡು ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಮೊದಲನೆಯದಾಗಿ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಕಡೆಯಿಂದ ಇಲ್ಲಿ 3 ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದ್ದಾವೆ ವೀಕ್ಷಕರೇ. ನಿಮಗೆಲ್ಲರಿಗೂ ಕೂಡ ಇವು ಅಪ್ಲೈ ಆಗುತ್ತೆ. ಈ 3 ಅಪ್ಡೇಟ್ ಅನ್ನು ನೀವು ತಿಳ್ಕೊಳ್ಳಿ ಹಾಗೂ ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಸ್ವೀಕೃತವಾಗಲಿದೆ ಎಂಬುವ ಎಲ್ಲ ಸಂದೇಶವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದಾವೆ. ನೋಡಿ, ಇವತ್ತು ಮೊದಲನೆಯದಾಗಿ ವಿಜಯಪುರ ಜಿಲ್ಲೆಗೆ ಜಮೆ ಆಗ್ತಾ ಇದೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ. ಅಂತಂದ್ರೆ ನಾಳೆ ಬೆಳಗ್ಗೆ 10:30 ಮೇಲ್ಪಟ್ಟು ಇದು ಜಮೆ ಆಗುತ್ತೆ. ಹಾಗೂ ನಾಳೆ ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅವರು ಇದು ಇವತ್ತೇ ಅಂತ ಅನ್ಕೊಳ್ಳಿ. ಯಾಕಂತಂದ್ರೆ ನಾನು ಇದನ್ನ ಇವತ್ತು ಅಪ್ಲೋಡ್ ಮಾಡೋದ್ರಿಂದ ನಾನು ನಾಳೆ ಅಂತ ಮೆನ್ಷನ್ ಮಾಡಬೇಕು. ನೋಡಿ, ನಾಳೆ ಮತ್ತೆ ನಿಮ್ಗೆ ಎರಡನೇದಾಗಿ ಬಾಗಲಕೋಟೆ ಜಿಲ್ಲೆಗೆ ಬರ್ತಾ ಇರುವಂತದ್ದು ಹಾಗೂ ಮೂರನೆಯದಾಗಿ ಗದಗ ಜಿಲ್ಲೆಯ ಮಹಿಳೆಯರಿಗೆ, ಅಂತಂದ್ರೆ ಗದಗ ಜಿಲ್ಲೆಯ ಎಲ್ಲಾ ಮಹಿಳೆಯರ ಖಾತೆಗಳಿಗೂ ಕೂಡ ಬರ್ತಾ ಇರುವಂತದ್ದು ಹಾಗೂ ಬೀದರ್ ಜಿಲ್ಲೆಯ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಇಲ್ಲಿ ಆಲ್ರೆಡಿ ಬಂದಿದೆ ಮತ್ತು ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೂ ಕೂಡ ನಾಳೆ ಬರ್ತಾ ಇರುವಂತದ್ದು ಮತ್ತು ರಾಮನಗರ ಜಿಲ್ಲೆಗೂ ಕೂಡ ಬರ್ತಾ ಇರುವಂತದ್ದು ವೀಕ್ಷಕರೇ. ಅದಷ್ಟೇ ಅಲ್ಲದೆ ಶಿವಮೊಗ್ಗ ಜಿಲ್ಲೆಗೂ ಕೂಡ ನಾಳೆ ಬರ್ತಾ ಇರುವಂತದ್ದು. ಇದು ಏಳನೆಯದಾಗಿ. ಮತ್ತು ಎಂಟನೆಯದಾಗಿ ಕೋಲಾರ ಜಿಲ್ಲೆಯ ಕೆಲವೊಂದಿಷ್ಟು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ನಾಳೆ ಇಲ್ಲಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಸ್ವೀಕೃತವಾಗಲಿದೆ. ಹಾಗೂ ಹಾಸನ ಜಿಲ್ಲೆಯ ಮಹಿಳೆಯರ ಖಾತೆಗಳಿಗೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಜಮೆ ಆಗಲಿದೆ. ನೋಡಿ ವೀಕ್ಷಕರೇ, ನೀವಿನ್ನೂ ಕೂಡ ಹೆಲ್ತ್ ಇನ್ಸೂರೆನ್ಸ್ ಅಥವಾ ಟರ್ಮ್ ಇನ್ಸೂರೆನ್ಸ್ ನೋಡ್ತಾ ಇದ್ದೀರಾ ಅಂತಂದ್ರೆ ಪಾಲಿಸಿ ಬಜಾರ್ ನಿಮಗೆ 2 ಕೋಟಿವರೆಗೂ ಕೂಡ ಇಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜ್ ಇಲ್ಲದೆ ನಿಮಗೆ ಕೊಡುತ್ತೆ ಮತ್ತು ಹೆಲ್ತ್ ಇನ್ಸೂರೆನ್ಸ್ ಎಲ್ಲ ಆಸ್ಪತ್ರೆಗಳಿಗೂ ಕೂಡ ಇದು ಸಹಾಯ ಮಾಡುತ್ತೆ ನಿಮಗೆ. ನೋಡಿ, ಕೆಳಗಡೆ ಲಿಂಕ್ ಅನ್ನು ಕೊಟ್ಟಿರ್ತೇವೆ, ಚೆಕ್ ಮಾಡಿ ಒಂದ್ಸರಿ. ಯಾಕಂತಂದ್ರೆ ಕಷ್ಟ ಅಂತ ಹೇಳಿದಾಗ ಯಾರೂ ಕೂಡ ಸಹಾಯ ಮಾಡೋದಿಲ್ಲ. ಇಲ್ಲಿ ನೀವು ಟೀ ಕುಡಿಯೋ ದುಡ್ಡಿನಲ್ಲಿ ಇವೆಲ್ಲವನ್ನು ಕೂಡ ಬೈ ಮಾಡಬಹುದು. ಒಂದು ವಾರದಲ್ಲಿ ನೀವು ಎಷ್ಟೋ ಖರ್ಚು ಮಾಡ್ತೀರಾ, ಆದ್ರೆ ಇಲ್ಲಿ ತುಂಬಾ ಸಿಂಪಲ್ ಆಗಿರುತ್ತೆ. ಕೆಳಗಡೆ ಲಿಂಕ್ ಇರುತ್ತೆ, ಒಂದ್ಸರಿ ಚೆಕ್ ಮಾಡಿ ವೀಕ್ಷಕರೇ. ಹಾಗೂ ನೆಕ್ಸ್ಟ್ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತಂದ್ರೆ, ಇಲ್ಲಿ ನೆಕ್ಸ್ಟ್ ಮೈಸೂರು ಜಿಲ್ಲೆಯ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಬರ್ತಾ ಇರುವಂತದ್ದು. ಹಾಗೂ ಇಲ್ಲಿ ರಾಮನಗರ ಜಿಲ್ಲೆಯ ಕೆಲವೊಂದಿಷ್ಟು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೂ ಕೂಡ ನಾಳೆ ಜಮೆ ಆಗುತ್ತೆ. ಹಾಗೂ ಹಾಸನ ಜಿಲ್ಲೆಯ ಫಲಾನುಭವಿಗಳಿಗೆ ಜಮೆ ಆಗುತ್ತೆ. ವೀಕ್ಷಕರೇ, ಇನ್ನೂ ಕೂಡ ಜಿಲ್ಲೆಗಳ ಲಿಸ್ಟ್ ಇದಾವೆ. ಈ ಒಂದು ಜಿಲ್ಲೆಗಳ ಲಿಸ್ಟ್ ಅಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಇರ್ಬೋದು. ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ಹಾಗೂ ಇಲ್ಲಿ ನೋಡಿ, ಡಿಪಾರ್ಟ್ಮೆಂಟ್ ಕಡೆಯಿಂದ ಇಲ್ಲಿ 3 ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದಾವೆ. ಇವೇನು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದಾನೆ. ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಮಾಡಿ ಹಾಗೂ ಈ ಒಂದು ಮಾಹಿತಿನ ನಿಮ್ಮ ಸ್ನೇಹಿತರ ಜೊತೆನೂ ಕೂಡ ಶೇರ್ ಮಾಡಿ. ನೋಡಿ ವೀಕ್ಷಕರೇ, ಇಲ್ಲಿ ಈ 3 ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ 3 ಡಿಪಾರ್ಟ್ಮೆಂಟ್ ಕಡೆಯಿಂದ ಇಲ್ಲಿ ಜಂಟ್ಲಿ ನೋಟಿಸ್ ಅಂತಾನೆ ಹೇಳ್ಬೋದು. ಏನಂತಂದ್ರೆ, ಗೃಹಲಕ್ಷ್ಮಿ ಹಣವನ್ನ ಬೇಗನೆ ಕ್ರೆಡಿಟ್ ಮಾಡಬೇಕು ಎಂದು ಮಹಿಳಾ ಅಭಿವೃದ್ಧಿ ಇಲಾಖೆ ಹಾಗೂ ಹಣಕಾಸು ಇಲಾಖೆ ಮತ್ತು ಸಿಎಂ ಆಫೀಸ್ನಲ್ಲಿ ಸೂಚನೆ ಇವತ್ತು ಬಂದಿರುವಂತದ್ದು. ಏನಂತಂದ್ರೆ, ಇಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ ಹಣ ಲೇಟ್ ಆಗಿ ಬರ್ತಾ ಇತ್ತಲ್ವಾ? ಸೊ ಈ ಒಂದು ಅಪ್ಡೇಟ್ ಇಂದ ಈ ನಿಮ್ಗೆ ಇನ್ಮೇಲೆ ಈ ರೀತಿ ಆಗೋದಿಲ್ಲ, ಪ್ರತಿ ತಿಂಗಳು ಕೂಡ ಹಣ ಜಮೆ ಆಗುತ್ತೆ ಅಂತ ಮಾಹಿತಿ ಸಿಕ್ಕಿದೆ. ಹಾಗೂ ವೀಕ್ಷಕರೇ, ಇಲ್ಲಿ ಎರಡನೆಯ ಒಂದು ಡಿಪಾರ್ಟ್ಮೆಂಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಹೊಸ ಲಭ್ಯತೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಹಾಗೂ ಗೃಹಜ್ಯೋತಿ ಮತ್ತು ಇನ್ನಿತರ ಎಲ್ಲಾ ಗ್ಯಾರಂಟಿ ಯೋಜನೆಗಳಿಗೆ ಇದು ಕಡ್ಡಾಯವಾಗಿದೆ ವೀಕ್ಷಕರೇ. ಏನಂತಂದ್ರೆ, ನಿಮ್ಮ ಒಂದು ಆಧಾರ್ ಲಿಂಕ್ ಕಡ್ಡಾಯವಾಗಿರುತ್ತೆ. ಗೃಹಜ್ಯೋತಿ ಯೋಜನೆಗೂ ಕೂಡ ಇನ್ಮುಂದೆ ಇದು ಅಪ್ಲೈ ಆಗುತ್ತೆ ಅಂತ ಎರಡನೆಯ ಒಂದು ಅಪ್ಡೇಟ್ ಬಂದಿದೆ ಸ್ವತಃ ಗೃಹಲಕ್ಷ್ಮಿ ಯೋಜನೆಯ ಮಂಡಳಿಯಿಂದ ಹಾಗೂ ಗ್ಯಾರಂಟಿ ಸರ್ಕಾರದಿಂದ. ಮತ್ತು ಮೂರನೆಯ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ನೋಡಿ, ಈ ಒಂದು ಜಿಲ್ಲೆಯಲ್ಲಿ, ಹೌದು ವೀಕ್ಷಕರೇ, ಖುಷಿ ಪಡುವಂತಹ ಸುದ್ದಿ ಬಂದಿದೆ. ಏನಂತಂದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 98% ಗೃಹಲಕ್ಷ್ಮಿ ಪಾವತಿ ಯಶಸ್ವಿಯಾಗಿದೆ. ಇದು ರಾಜ್ಯದಲ್ಲಿಯೇ ಮೊದಲನೆಯ ಒಂದು ಸ್ಥಾನವನ್ನ ಪಡೆದಿರುವಂತಹ ಗೃಹಲಕ್ಷ್ಮಿಯರ ಒಂದು ಜಿಲ್ಲೆ ಅಂತಾನೆ ಹೇಳ್ಬೋದು ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನ. ಯಾಕಂತಂದ್ರೆ 98% ಅಷ್ಟು ಹಣವನ್ನ ಇವಾಗ ಸರ್ಕಾರದಿಂದ ಈ ಒಂದು ಜಿಲ್ಲೆಯ ಎಲ್ಲ ಫಲಾನುಭವಿಗಳು ಪಡೆದುಕೊಂಡಿದ್ದಾರೆ. ನೋಡಿ ವೀಕ್ಷಕರೇ, ಈ 4 ಈ ಅಪ್ಡೇಟ್ ಅನ್ನ ನೀವು ತಿಳ್ಕೊಂಡ್ರಿ ಅಂತ ಅನ್ಕೊಂಡಿದ್ದೇನೆ, ಜಿಲ್ಲೆಗಳ ಲಿಸ್ಟು ಹಾಗೂ ಈ 3 ಅಪ್ಡೇಟ್. ನೋಡಿ, ಬಹಳ ಜನರ ಬಳಿ ಇವತ್ತಿಗೂ ಕೂಡ ಹಣ ಜಮೆ ಆಗಿಲ್ಲ, 21 ಮತ್ತು 22ನೇ ಕಂತು. ಅಂತವರು ಆತಂಕ ಪಡುವಂತಹ ಒಂದು ಅವಶ್ಯಕತೆ ಇಲ್ಲ. ನೋಡಿ, ನೀವು ಇವನ್ನ ಮಾಡಿ ಅಷ್ಟೇ. eKYC ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಅದನ್ನ ಅಪ್ಡೇಟ್ ಮಾಡಿ. ಮತ್ತು ಬ್ಯಾಂಕ್ ಖಾತೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂದ್ರೆ ದಯವಿಟ್ಟು ಅದನ್ನ ಅಪ್ಡೇಟ್ ಮಾಡಿ. ಮತ್ತು ಇಲ್ಲಿ DBT seed ಆಗಿಲ್ಲ ಅಂದ್ರೆ ಅದನ್ನು ಕೂಡ ಅಪ್ಡೇಟ್ ಮಾಡಿ. ಮತ್ತು ನಿಮ್ಮ ಗೃಹಲಕ್ಷ್ಮಿ ಅರ್ಜಿ ಸರಿ ಇಲ್ಲದಿದ್ದರೆ ತಕ್ಷಣ ಅದನ್ನ ಅಪ್ಡೇಟ್ ಮಾಡಿ ಹಾಗೂ ಒಂದ್ಸರಿ ಚೆಕ್ ಕೂಡ ಮಾಡಿ. ನೋಡಿ ವೀಕ್ಷಕರೇ, ಇವತ್ತಿನ ಪಾವತಿಯ ಅಪ್ಡೇಟ್ ಮತ್ತು ಬ್ರೇಕಿಂಗ್ ನ್ಯೂಸ್ ಮತ್ತು ನಿಮ್ಮ ಜಿಲ್ಲೆಗಳಿಗೆ ಹಣ ಬಂದಿದೆ, ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ತಿಳಿಸಿದ್ದೇನೆ. ನೋಡಿ, ಇನ್ನೂ ಜಿಲ್ಲೆಗಳ ಲಿಸ್ಟ್ ಇದಾವೆ, ಹೇಳ್ತೇನೆ ಅಂತ ಹೇಳಿದೆ. ನೋಡಿ, ಕೆಳಗಡೆ ನಮ್ಮದು ವಾಟ್ಸ್ಆಪ್ ಚಾನಲ್ ಲಿಂಕ್ ಇರುತ್ತೆ. ಪ್ರತಿಯೊಬ್ಬರು ಕೂಡ ಜಾಯಿನ್ ಆಗಿ ಆ ಒಂದು ವಾಟ್ಸ್ಆಪ್ ಗ್ರೂಪ್ಗೆ. ನಾನು ನಿಮಗೆ ಹೇಳ್ತೇನೆ ಯಾವ ಯಾವ ಒಂದು ಜಿಲ್ಲೆಗಳಿಗೆ ಮತ್ತೆ ಇದು ಜಮೆ ಆಗ್ತಾ ಇದೆ ನಾಳೆ ಅಂತ. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಗೃಹಲಕ್ಷ್ಮಿ ಯೋಜನೆಯ ಲಾಭ ಪಡೆಯುತ್ತಿರುವಂತಹ ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ನೀವು ಇನ್ನೂ ಕೂಡ Update alert Kannada YouTube ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಪ್ರತಿದಿನ ಗೃಹಲಕ್ಷ್ಮಿ, ಗೃಹಜ್ಯೋತಿ ಮತ್ತು ಶುಭಶಕ್ತಿ ಯೋಜನೆಗಳ ಬಗ್ಗೆ ಅಪ್ಡೇಟ್ಗಳ ನಿಮಗೆ ಬೇಕು ಅಂತಂದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. Thank you so much for your watching.
ನಿಮ್ಮ ಸಮಯಕ್ಕೆ ಸಂಪೂರ್ಣ ಮೌಲ್ಯ. Update alert Kannada.